ಕಾಂಗ್ರೆಸ್ ಸರ್ಕಾರಕ್ಕೆ ಅಲ್ಲಿಗಳನ್ನು ಹೋಟೆಲನ್ನಾಗಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಅಲ್ಲಿಗಳ ಕೈದಿಗಳಿಗೆ ಎಲ್ಲ ಇಷಾರಾಮಿ ಜೀವನ ನಡೆಸಿಕೊಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ

ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರಗಳನ್ನು ರೆಸಾರ್ಟ್ ಆಗಿ ಮಾಡುತ್ತಿರುವ ಗೃಹ ಸಚಿವರಿಗೆ ರೈಲುಗಳನ್ನು ರೆಸಾರ್ಟ್ ಆಗಿ ಮಾರ್ಪಾಡು ಮಾಡುತ್ತಿರುವ ಗೃಹ ಸಚಿವರಿಗೆ ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರ ಹಾರಾಜ್ನೆ ಮಾಡುತ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರ ಅವುಗಳನ್ನು ಆಗಿ ಮಾರ್ಪಾಡು ಮಾಡುತ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ ಅಸಮರ್ಥ ಗೃಹ ಮಂತ್ರಿಗೆ ಅರ್ಥ ಪರಮೇಶ್ವರ್ ಅವ್ರಿಗೆ ಅರ್ಥ ಸಿದ್ದರಾಮಯ್ಯ ಅವ್ರಿಗೆ ಸಮರ್ಥ ಕೆ ಶಿವಕುಮಾರ್ ಅವ್ರಿಗೆ ಅಧಿಕಾರ ಬಗ್ಗೆ ನಾವು ನಾವು ಇಲಾಖೆ ಸಮರ್ಥವಾಗಿದೆ ನಾವು ಆಫೀಸ್ ನಂಬರ್ಸ್ ಬಳಸಿದ್ದೀವಿ ಯಾವುದೋ ಘಟನೆಗಳು ಆಗಲಾರ ಸಾರ್ವಜನಿಕ ಸಾಧ್ಯ ಜಾಸ್ತಿ ನಾವು ವಹಿಸ್ತೀವಿ ಯಾವುದೋ ಅಂತ ಘಟನೆ ಗಂಡು ನಾವು ನಾವು ಕೊಟ್ಟಂಥ ನಮ್ಮ ಡಿ ಜಿ ಸಾಹರ್ ಆಫೀಸಿಗೆ ಕಳಿಸೀವಿ ಸೂಕ್ತ ಕ್ರಮಕ್ಕಾಗಿ ಕಳಿಸಿಕೊಡ್ತೀವಿ